ಹಾಯ್ ಫ್ರೆಂಡ್ಸ್, ನಾನಿವತ್ತು Madhugiri ತಾಲೂಕಿನಲ್ಲಿ ತುಮಕೂರು ಡಿಸ್ಟಿಕ್ Madhugiri ತಾಲೂಕು ಒಂದು ಗ್ರಾಮದಲ್ಲಿದ್ದೀನಿ. ಇನ್ನು ಇದು ತಾರ್ ರೋಡ್ ಅಟ್ಯಾಚ್ಡ್ ಇರುವಂಥ ಜಮೀನು ನಿಮಗೆ ಕಾಣಿಸ್ತಾ ಇದೆ ನೋಡಿ, ತಾರ್ ರೋಡು ತಾರ್ ರೋಡ್ ಅಟ್ಯಾಚ್ ಇರುವಂಥ ಜಮೀನು. ಇನ್ನು ಈ ಜಮೀನಲ್ಲಿ ಏನಿದೆ, ಈ ಜಮೀನು ಎಷ್ಟು ಎಕರೆ ಇದೆ, ಈ ಜಮೀನಿನ ಬೆಲೆ ಎಷ್ಟು, ಈ ಜಮೀನು ಮಣ್ಣು ಯಾವುದು, ಇದರ ಬೆಲೆ ಎಷ್ಟು, ಎಲ್ಲವನ್ನು ಕೂಡ ನಿಮಗೆ ಮುಂದೆ ಸಂಪೂರ್ಣವಾದ ಮಾಹಿತಿ ನೀಡ್ತೀನಿ. ಮೊದಲಿಗೆ ನಿಮ್ಮಲ್ಲಿ ನನ್ನದೊಂದು ಮನವಿ, ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ನಿಮ್ಮ ಸ್ನೇಹಿತರು, ಬಂಧು ಬಳಗ ಯಾರೇ ಆಗಲಿ ಅವರು ಜಮೀನು ಮಾರುವಂತಿದ್ದರೆ ಅವರಿಗೆ ನನ್ನ ನಂಬರ್ ಕೊಡಿ. ಯಾಕೆಂದರೆ ಕೆಳಗೆ ಡಿಸ್ಪ್ಲೇ ಆಗ್ತಾ ಇರ್ತದೆ ನನ್ನ ನಂಬರು, ಅವರಿಗೆ ಕೊಡಿ. ಅವರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರ ಜಮೀನು ಮಾರಿಸಿ ಕೊಡುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ಈಗ ನೀವು ನೋಡ್ತಾ ಇದ್ದೀರಾ, ಇದು ಮೂರು ಎಕರೆ ಒಂದು ಗುಂಟೆ ಇರುವಂಥ ಜಮೀನು. ಮೂರು ಎಕರೆ ಲೆಕ್ಕ ನನ್ನ ಪ್ರಕಾರ ಮೂರು ಎಕರೆ. ಇನ್ನು ಇದು ತಾರ್ ರೋಡ್ ಅಟ್ಯಾಚ್ ಇರುವಂಥ ಜಮೀನು. ಮೊದಲಿಗೆ ಈ ಜಮೀನು ನೋಡಿ, ನೀವೆಲ್ಲ ನೋಡ್ತಾ ಇದ್ದೀರಾ, ತೆಂಗಿನ ಮರ, ಪಕ್ಕದಲ್ಲಿ ಎಲ್ಲ ಗಿಡಗಳು, ತುಂಬ ಬೆಟ್ಟ ಕೂಡ ಇದೆ ಪಕ್ಕದಲ್ಲಿ, ಒಳ್ಳೆ ನೇಚರ್ ಇದೆ. ಜೊತೆಗೆ ನೀರಾವರಿದು ಕೂಡ ಯಾವುದೇ ರೀತಿ ತೊಂದರೆ ಇಲ್ಲ. ಮೊದಲಿಗೆ ನಾನು ಇದು ಬೆಂಗಳೂರಿಗೆ ನೂರ ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ ಈ ಜಮೀನು. ಇನ್ನು ಎರಡನೇದಾಗಿ ಪಾವಗಡದಿಂದ ನಲವತ್ತು ಕಿಲೋಮೀಟ್ರ್ ಆಗುತ್ತೆ. Madhugiri ಯಿಂದ ಈ ಜಾಗಕ್ಕೆ ಹನ್ನೆರಡು ಕಿಲೋಮೀಟ್ರ್ ಆಗುತ್ತೆ. ನೋಡಿರಿ, ತಾರ್ ರೋಡು ಜಮೀನಿಂದಲೇ ತಾರ್ ರೋಡು ಕಂಟಿನ್ಯೂಸ್ ಇರುವಂಥದ್ದು, ಯಾವುದೇ ರೀತಿ ಬೇರೆ ಜಮೀನಿಂದ ಈ ಜಮೀನಿಗೆ ಬರೋಂಥ ಅವಶ್ಯಕತೆ ಇಲ್ಲ. ನೋಡಿರಿ, ಬೆಟ್ಟ ಕಾಣ್ತಾ ಇದೆ ನಿಮಗೆ, ಅಲ್ಲಿಂದನೇ ನಿಮಗೆ ಕರೆಂಟ್ ಕಂಬ ಎಲ್ಲ ವ್ಯವಸ್ಥೆ ಇದೆ, ಕರೆಂಟಿಂದು ಪ್ರತಿಯೊಂದು ಅಲ್ಲಿಂದ ಈ ಕಡೆ ಇಲ್ಲಿವರೆಗೂ ಇದೆ ನೋಡಿರಿ. ಇನ್ನು ನಾನು ಮಣ್ಣಿನ ವಿಚಾರಕ್ಕೆ ಬರ್ತೀನಿ. ನೋಡಿ, ನಿಮಗೆ ಮಣ್ಣು ಕಾಣಿಸ್ತಾ ಇದೆ, pure red soil, pure red soil, ಯಾವುದೇ ರೀತಿ ತೊಂದರೆ ಇಲ್ಲ, ಪ್ಯೂರ್ ರೆಡ್ ಸಾಯಿಲು. ಇನ್ನು ಈ ಜಮೀನು ಈಗಾಗಲೇ ನಿಮ್ಗೆ ಹೇಳಿದ್ದೀನಿ, ಜನರಲ್ ಪ್ರಾಪರ್ಟಿ, ಯಾವುದೇ ರೀತಿ ತೊಂದರೆ ಇಲ್ಲ, ಕೋರ್ಟು ಕಚೇರಿ ಅಂಥದ್ದು ಯಾವುದೇ ರೀತಿ ತೊಂದರೆ ಇಲ್ಲ, ತುಂಬ ಚೆನ್ನಾಗಿದೆ. ಸುತ್ತೂರ ಕೂಡ ಇವರೊಂದೇ ನೋಡಿರಿ, ಟ್ಯಾಕ್ಟ್ರಿ ಹೋಗ್ತಾ ಇದೆ ನೋಡಿ, ಟ್ಯಾಕ್ಟ್ರಿ ತಾರ್ ರೋಡ್ ಪಕ್ಕನೇ ಒಂದು ತಾರ್ ರೋಡ್ ಕೂಡ ಪೇಸಿಂಗ್ ಭಾಳ ಚೆನ್ನಾಗಿ ಸಿಗುತ್ತೆ. ಪಕ್ಕದಲ್ಲೆಲ್ಲ ಅಗ್ರಿಕಲ್ಚರ್ ಲ್ಯಾಂಡ್ ಇದೆ. ಈ ಜಮೀನಿನ ಮಾಲೀಕ ಬೆಂಗಳೂರಲ್ಲಿ ವಾಸ ಮಾಡ್ತಿರೋದ್ರಿಂದ ಈ ಜಮೀನನ್ನು ಯಾವುದೇ ರೀತಿ ಉಳುಮೆ ಮಾಡೋಕ್ಕೆ ಹೋಗಿಲ್ಲ. ನೋಡಿರಿ, ಮಳೆ ಬಂದು ನೀರು ಕೂಡ ನಿಂತಿದೆ, ಅದರಿಂದ ಆ ಥರ ಇದೆ. ಇನ್ನು ಇದು ಹೇಳಿದ್ದೀನಿ ಈಗಾಗಲೇ ಮೂರು ಎಕರೆ ಇರುವಂಥ ಜಮೀನು. ಇನ್ನು ರೆಡ್ ಸಾಯಿಲು, ನೀರಿನ ಸ್ಥಿತಿ ಯಾವುದೇ ರೀತಿ ತೊಂದರೆ ಇಲ್ಲ ಈ ಜಮೀನಿಗೆ, ತುಂಬ ಚೆನ್ನಾಗಿದೆ ನೋಡಿ, ಕಾಣಿಸ್ತಾ ಇದೆ. ಇನ್ನು ಇಲ್ಲಿ ಎಲ್ಲವೂ ಕೂಡ ಅಗ್ರಿಕಲ್ಚರ್ ಲ್ಯಾಂಡ್. ಇನ್ನು Madhugiri ಗೆ ತಾಲೂಕಿಗೆ ಕೇವಲ ಹನ್ನೆರಡು ಕಿಲೋಮೀಟ್ರ್ ಆಗೋದ್ರಿಂದ ಯಾವುದೇ ರೀತಿ ತುಂಬ ರೇಟ್ ಜಾಸ್ತಿ ಇದು. ನಾನು ನಿಮಗೆ ಕೊನೆಯಲ್ಲಿ ರೇಟ್ ಹೇಳ್ತೀನಿ ನಿಮಗೆ ನೋಡಿ.
ರೆಡ್ ಸಾಯಿಲ್ ನೋಡಿ ಕಾಣಿಸ್ತಾ ಇದೆ, red soil, general property, red soil. ಇನ್ನು ಮೂರು ಎಕರೆ ಒಂದು ಗುಂಟೆ ಇರುವಂಥದ್ದು ಈ ಜಮೀನು. ಇನ್ನು ಸ್ನೇಹಿತರೆ, ನಾನು ನಿಮ್ಮಲ್ಲಿ ನಾನು ಮತ್ತೊಂದು ಮನವಿ ಮಾಡ್ಕೊಳ್ತೀನಿ. ನಾನು ವಿಡಿಯೋದಲ್ಲಿ ಏನಾದರೂ ಹೇಳುವುದನ್ನು ಮರೆತಿದ್ದರೆ ದಯವಿಟ್ಟು ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅಂಥವನ್ನ ನಾನು ಅಳವಡಿಸ್ಕೊಳ್ತೀನಿ. ಮುಂದಿನ ವೀಡಿಯೋಗಳಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಅಳವಡಿಸ್ಕೊಂಡು ವಿಡಿಯೋ ಮಾಡ್ತೀನಿ ಅಂತ ಹೇಳ್ತಾ, ಕೊನೆಯದಾಗಿ ನಾವು ಈ ಜಮೀನಿಗೆ ಬೆಲೆಯನ್ನು ಹೇಳೋದಾದರೆ ಒಂದು ಎಕರೆ, ನೀವು ಮತ್ತೆ ಕೇಳಿಸ್ಕೊಳ್ಳಿ, ಕೆಲವ್ರು ಹೇಳ್ತಾರೆ ಸರ್ ನೀವು ಒಂದು ಎಕರೆ ಅಂತ ಹೇಳಿಲ್ಲ, ಮೂರು ಎಕರೆಗೂ ಟೋಟ್ಲಾ ಅಥವಾ ಒಂದು ಎಕರೆಗ ಅಂತ ಕೇಳ್ತೀರ. ಖಂಡಿತವಾಗ್ಲೂ ಈಗ ಮತ್ತೆ ಹೇಳ್ತಾ ಇದ್ದೀನಿ, ಒಂದು ಎಕರೆಗೆ ಮೂವತ್ತೆಂಟು ಲಕ್ಷದಿಂದ ಹಿಡಿದು ನಲವತ್ತು ಲಕ್ಷ ಹೇಳ್ತಾರೆ. ಅಂದರೆ ಈ ಏರಿಯಾದಲ್ಲಿ ನಡೆಯುತ್ತೆ ಆ ರೇಟು. ತುಂಬ ಎಲ್ಲ ನೀರಾವರಿ ಜಮೀನುಗಳು ತುಂಬ ಚೆನ್ನಾಗಿರುತ್ತೆ. ಅದ್ರಾಗೂ Madhugiri ಗೆ ಹನ್ನೆರಡು ಕಿಲೋಮೀಟ್ರ್ ಆಗಿರೋದ್ರಿಂದ ಈ ರೇಟಲ್ಲಿ ನಡೆಯುತ್ತೆ. ತಾರ್ ರೋಡ್ ಪಾಯಿಂಟ್ ಬೇರೆ ನಡೆಯುತ್ತೆ. ಅಕ್ಕಪಕ್ಕದಲ್ಲೆಲ್ಲ ಈಗಾಗಲೇ ಸೇಲ್ ಆಗಿದೆ ಆ ರೇಟಲ್ಲಿ, ಅದಕ್ಕೆ ಓನರ್ ಕೂಡ ಆ ರೇಟನ್ನೇ ಹೇಳ್ತಾ ಇದ್ದಾನೆ. ಇನ್ನು ನೀವು ಆ ಈ ರೇಟಲ್ಲಿ ಇಂಟ್ರೆಸ್ಟ್ ಇದ್ದವರು ಈ ಕಡೆ ಗಮನ ಕೊಡ್ಬೋದು. ಇನ್ನು ಕೊನೆಯದಾಗಿ ನಾನು ಮತ್ತೆ ಹೇಳ್ತಾ ಇದ್ದೀನಿ, ನಾನೇನಾದರೂ ಹೇಳೋದನ್ನು ಮರ್ತಿದ್ದರೆ ನೀವು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ಯಾಕೆಂದರೆ ನಿಮ್ಮ ಅಭಿಪ್ರಾಯ ನನಗೆ ತುಂಬ ಮುಖ್ಯ. ಇನ್ನು ಜನರಲ್ ಪ್ರಾಪರ್ಟಿ ಆಯಿತು, ಜಮೀನಿನ ರೇಟ್ ಆಯಿತು, ರೆಡ್ ಸಾಯಿಲ್ ಆಯಿತು, ಮತ್ತು ಕರೆಂಟ್ ಇದೆ, ನೀರಿದೆ, ಎಲ್ಲವೂ ವ್ಯವಸ್ಥೆ ಇದೆ. ಇದೇ ರೀತಿ ಯಾರೆಲ್ಲ ಹೊಸಬರಾಗಿ ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಯಾಕೆಂದರೆ ನಾವು ಪ್ರತಿದಿನ ಜಮೀನಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾನೆ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿದ್ರೆ ನೇರವಾಗಿ ನೋಟಿಫಿಕೇಷನ್ ಮುಖಾಂತರ ವೀಡಿಯೋ ಬಂದು ತಲುಪುತ್ತೆ, ನೀವು ವಾಚ್ ಮಾಡ್ಬೋದು. ಜೊತೆಗೆ ಯಾರೆಲ್ಲ ಜಮೀನು ಹುಡುಕಾಟದಲ್ಲಿ ಇರ್ತಾರಂಥವ್ರಿಗೆ ಈ ಜಮೀನನ್ನ ವೀಡಿಯೋನ ಶೇರ್ ಮಾಡ್ಬೋದು, ಅವರಿಗೆ ತುಂಬ ಉಪಯುಕ್ತ ಮಾಹಿತಿ ಆಗುತ್ತೆ ಅನ್ನೋದು ನನ್ನ ಮಾತು. ಎಂದಿನಂತೆ ಇದೇ ರೀತಿ ಮುಂದಿನ ವೀಡಿಯೋದಲ್ಲಿ ಮತ್ತೊಂದು ಜಮೀನಲ್ಲಿ ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.